ಬಸವ ತತ್ವನ ಮುಂಚೆ ಕಾಯಕ ತತ್ವ, ಸಮಾನತೆಯ ತತ್ವ, ಸಮಸಮಾಜ, ಮಹಿಳೆಯ ಗೌರವ ಕೊಡುವಂಥದ್ದು ಅಂಥದ್ರ ಬಗ್ಗೆ ನಾನು ಬಹಳ ಮೆಚ್ಚಿಕೊಂಡು ಅದನ್ನು ಅನುಸರಿಸುವಂಥದ್ದು ನಾವು.
ಮೆಚ್ಕೊಳ್ಳೋದು ಬೇಡ.
ಇಲ್ಲ, ಇಡೀ ಕರ್ನಾಟಕದವರು, ಇಡೀ ಕರ್ನಾಟಕ
ಬಸವ ಧರ್ಮ, lingayat ಪ್ರತ್ಯೇಕ ಧರ್ಮ ಅಂತ ಬಂದು ನಟರಾಜ್ ಗೌಡ್ರು lingayat dharma ಕನ್ವರ್ಟ್ ಆಗೋದು ಬೇರೆ ಗೌಡ್ರೆ, ಇಷ್ಟಪಡೋದು ಬೇರೆ.
ಕನ್ವರ್ಟ್ ಆದ ವಿಷಯ ಅಲ್ಲ.
ಬಸವಣ್ಣ ಅವ್ರನ್ನ ಇಷ್ಟಲಿಂಗ ಧಾರಣೆ ಮಾಡ್ಬಿಟ್ಟು ಕನ್ವರ್ಟ್ ಆಗಿ ನೋಡೋಣ ನೀವು.
ಕೇಳಿ, ಅದು ನಾನು ಅದಕ್ಕೆ ನಿಮ್ಗೆ ಹೇಳಿದೆ, ಇಡೀ ಕನ್ವರ್ಟ್ ನಾನು ತತ್ವವನ್ನು ಅನುಪಾಲಿಸೋದಕ್ಕೂ ಕೇಳಿ ಅದನ್ನೇ ಈಗ ಆದರ್ಶನೇ, ನಾನು ಆದರ್ಶನೇ ನಾನು ಮಾತಾಡ್ತಾ ಇರೋದು, ನಾನು ಆದರ್ಶನೇ ಮಾತಾಡ್ತಾ ಇರೋದು, ನಾನು ನಿಮ್ಮ ಹತ್ರ ಆದರ್ಶನೇ ಮಾತಾಡ್ತಾ ಇರೋದು.
ಆಗ್ತೀರಾ ಗೌಡ್ರೆ? ಆಗ್ಬಿಡಿ ನೋಡೋಣ ನೀವು. ಅದು ಎಲ್ಲರೂ ಮಾಡ್ಬೋದು, ಆದರ್ಶ, ಅದು ಆದರ್ಶ, ಇಷ್ಟ, ಪ್ರೀತಿ. ಕನ್ವರ್ಟ್ ಆಗಿ ತೋರಿಸ್ಬಿಡಿ ನೋಡೋಣ ನೀವು. ಹಾಂ, ಮತ್ತೆ
7 ಕೋಟಿ ಕನ್ನಡಿಗರು ಮೆಚ್ಚುವಂಥ ತತ್ವ ಬಸವ ತತ್ವ.
ಹ್ಞೂ
7 ಕೋಟಿ ಕನ್ನಡಿಗರು ಮೆಚ್ಚುತ್ತಾರೆ, ಇಡೀ ಪ್ರಪಂಚಕ್ಕೆ ಅದನ್ನು ಹಂಚುವಂಥ ಅವಕಾಶ ಇದೆ. ಅದಕ್ಕೇ ಮೊನ್ನೆ ಸಿದ್ದರಾಮಯ್ಯನವರು ಅವರ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಿಸಿ ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸಿ, ಯಾಕಂದರೆ ಅದು ಗೌರವ ಕೊಡಬೇಕಾದ ಸರ್ಕಾರ, ಎಲ್ಲ ಸರ್ಕಾರಗಳು ಗೌರವ ಕೊಡಬೇಕು ಆ ರೀತಿ ಅದಕ್ಕೆ.
ಓಕೆ,
ಆದರೆ ಧರ್ಮ ಅಂತ ತೀರ್ಮಾನ ಮಾಡಬೇಕಾದ್ದು ಆ ಮಠಾಧೀಶರು, ಆ ಸಮುದಾಯದವ್ರು ಮಾತ್ರ ಹೊರತು, ಅದಕ್ಕೆ ಮಾನ್ಯತೆ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರ ಮಾತ್ರ ಹೊರತು ರಾಜ್ಯ ಸರ್ಕಾರ ಅಲ್ಲ.
ಫೈನ್.
ಆದರೆ ಆ ಸಮುದಾಯದವರು, ಆ ಮಠಾಧೀಶರು ಅವರೆಲ್ಲ ಕುಳಿತುಕೊಂಡು, ಹಿರಿಯ ನಾಯಕರೆಲ್ಲ ಕುಳಿತುಕೊಂಡು, ಪಕ್ಷಾತೀತವಾಗಿ ಕುಳಿತುಕೊಂಡು ತೀರ್ಮಾನ ಮಾಡಿ, ಕೇಂದ್ರ ಸರ್ಕಾರದ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ತೀರ್ಮಾನ ಮಾಡಿಕೊಂಡ್ರೆ ನಮ್ಮದು ನಿಮ್ದೇನು ಅಭ್ಯಂತರ ಬೇಕಾಗಿಲ್ಲ.
ಹ್ಞೂ ಅಲ್ಲ, ನಿಮ್ಮದೇ ಕ್ಯಾಬಿನೆಟಲ್ಲಿ, ಅಲ್ಲ ನಿಮ್ಮ ಕ್ಯಾಬಿನೆಟಲ್ಲಿ ಇಬ್ಬರು ಸಚಿವರು ಇಬ್ಬರು ಎರಡು ದಾರಿಯಲ್ಲಿ ಮಾತಾಡ್ತಾರೆ. ನಿಮ್ಮ ಕ್ಯಾಬಿನೆಟ್ ಅಪ್ಪ, ಇದೇನು BJP ನಾಯಕರು ಕೇಳ್ತಿಲ್ಲ ನಾನು.
ಈಗ ಅವರು ಈಗ ಮಾಧ್ಯಮ ಮುಂದೆ ಮಾತಾಡಿದ್ರು, ನಾಳೆ ಅವ್ರ ಮಠದ ಯಾವ್ದಾದ್ರು ಮಠಾಧೀಶರ ಮುಂದೆ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ಕೊತಾರೆ.
ಹ್ಞೂ
ಅದರೊಳಗೆ ಯಾರಿಗೂ ಇಲ್ಲಿ ನಮ್ಗೆ ಅಸಮ್ಮತಿ ಇಲ್ಲ, ನನಗೆ ಅಸಮಾಧಾನ ಇಲ್ಲ. ಅವರು ಸಮ್ಮತಿ ಮಾಡ್ಕೋಬೇಕಾದ್ದು ಅವ್ರಿಗೆ ಸೇರುವಂಥ ವಿಷಯ ಇಲ್ಲ. ಅದಕ್ಕೆ veerashaiva lingayat ಅಂತ ಬೇಕಾ, lingayat ಅಂತ ಬೇಕಾ, ನಾಳೆ ಕಾಲಮಲ್ಲಿ ಏನು ಬರ್ಸ್ಬೇಕು ತೀರ್ಮಾನ ಮಾಡ್ಕೋಬೇಕು ಆ ಸಮುದಾಯದವರು.
ಒಕ್ಕಲಿಗ ಧರ್ಮ, ಗೌಡ ಧರ್ಮ ನಾಳೆ ಶುರು ಆಗುತ್ತೆ. ಒಕ್ಕಲಿಗರು ಬೇರೆ, ಗೌಡ್ರು ಬೇರೆ ರೀ, ಅದೆರಡು ಬೇರೆ ಬೇರೆ. ಗೌಡ್ರು ಅನ್ನೋದು ಎರಡು ಎಷ್ಟೋ ಜಾತಿಗಳಲ್ಲಿವೆ. ಓಕೆನಾ ನಿಮ್ಗದು?
ನೋಡ್ರಿ, ಗೌಡ ಅನ್ನೋದು ಒಂದು ಅಧಿಕಾರ ಸೂಚಕ, ಅದ್ರಿಗೆ ಈಗ ನಾನು ನೋಡಿ, ಈಗ ಕುರುಬರಲ್ಲಿ ಗೌಡ್ರಿದ್ದಾರೆ, ಗೊಲ್ಲರಲ್ಲಿ ಗೌಡ್ರಿದ್ದಾರೆ, ಅವರೆಲ್ಲ ನಾಯಕತ್ವ ಅಂತ, ಅದಕ್ಕೆ ಊರ ಯಜಮಾನಿಕೆ ಅಂತ.
ಸಪೋಸ್
ಒಕ್ಕಲಿಗರು ಹೊಲ ಉಳುವಂಥವ್ರು, ಆಯ್ತಾ. ಒಕ್ಕಲಿಗರಲ್ಲಿ ಈಗ ಕುವೆಂಪು ತತ್ವ ಬಂತಪ್ಪ, ಕುವೆಂಪು ವಿಶ್ವಮಾನವ ತತ್ವ ಅಂತ ಹೇಳಿದ್ರು, ಅದನ್ನೇ ಪಾಲಿಸ್ಬಿಟ್ಟು ಇರೋ ನಾವು 80 ಲಕ್ಷ ಜನ ಒಕ್ಕಲಿಗರಿದ್ದೀವಿ, ನಾವೆಲ್ಲ ಒಂದು ವಿಶ್ವಮಾನವ ಧರ್ಮ ಬೇಕು ಅಂತ ಹೇಳಿದ್ರೆ ಈಗ ನೀವು ನಾವು ತಡೆಕಾಯ್ತದ?
ಹ್ಞೂ
ಅವ್ರ ಆಚರಣೆ ಅವ್ರ ಇಷ್ಟ. ವಿಶ್ವಮಾನವ ತತ್ವ ಅಂದ್ರೇನು, ವಿಶ್ವಮಾನವ ಧರ್ಮ ಅಂದ್ರೇನು, ಅದನ್ನು ಯಾವುದನ್ನೇ ಜಾತಿ ಮತಗಳನ್ನು ಕಿತ್ತು ಒಗೆದು ವಿಶ್ವಮಾನವ ಆಗಬೇಕು ಅನ್ನೋದು.
ರೇಣುಕಾ ಪ್ರಸನ್ನ ಅವರೇ, ಯಾರಿಷ್ಟ ಆತಂಕನ ಬಿತ್ತಿಸಿರೋದು ಯಾರು? ರೇಣುಕಾ ಪ್ರಸನ್ನ ಅವ್ರು. ನನಗೆ ಗೊತ್ತಿಲ್ಲಪ್ಪ, ಇದು ಇಷ್ಟೊಂದು ಆತಂಕದಲ್ಲಿ ಅವಾಗ ಅವಾಗ ಸಭೆ ಸೇರ್ತೀರಾ, ದೊಡ್ಡ ದೊಡ್ಡ ಗ್ರೌಂಡ್ಗಳು, ಸ್ವಾಮೀಜಿಗಳೆಲ್ಲ ಸಭೆ ಸೇರಿಬಿಡ್ತಾರೆ, ಜನಗಳು ಕನ್ಫ್ಯೂಸ್ ಮಾಡ್ತಿದ್ರು, ಅವರೇ ಕನ್ಫ್ಯೂಸ್ ಆಗ್ತಿದ್ದಾರೋ, ರಾಜಕಾರಣಿಗಳು ಕನ್ಫ್ಯೂಸ್ ಮಾಡ್ತಿದ್ದಾರೋ, ಅಲ್ಲಿ ಒಬ್ಬೊಬ್ಬ ನಾಯಕ ಒಂದೊಂಥರ, ಒಬ್ಬರು ಇಲ್ಲ ವೀರಶೈವರು ಲಿಂಗಾಯತರು ಒಂದೇ ಅಂತಾರೆ, ಇಲ್ಲ ಒಬ್ಬರು ಬೇರೆ ಬೇರೆ ಅಂತಾರೆ. ಯಾಕೆ ಪ್ಯಾನಿಕ್ ಕ್ರಿಯೇಟ್ ಮಾಡ್ತಿರೋದು ಯಾರು? ಇದ್ರ ಹಿಂದೆ ಇರೋದು ಯಾರು?
ಈಗ ವಿಶೇಷವಾಗಿ ರಮಾಕಾಂತ್ ಅವರು ನೀವು ಗಮನಿಸಿ, ಇಂಥ ಗೊಂದಲಗಳು ಯಾವಾಗ ಸೃಷ್ಟಿಯಾದವು?
ಇದು 10 ವರ್ಷಗಳ ಹಿಂದೆ.
ಯಡಿಯೂರಪ್ಪನವ್ರು ಅರ್ಜಿ ಹಾಕಿದ್ರು ಅಂದಾಗ.
ಇಲ್ಲ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಪಾಪ ಅವ್ರು ಯಡಿಯೂರಪ್ಪ ಒಬ್ಬರೇ ಅಲ್ಲ, ನಮ್ಮ ಸಮುದಾಯದ ಎಲ್ಲ ಪಕ್ಷದ ಎಲ್ಲ ಜನಪ್ರತಿನಿಧಿಗಳು ಸೈನ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಓಕೆ
ವಿಶೇಷವಾಗಿ ಯಡಿಯೂರಪ್ಪ ಅವರು ಒಬ್ಬರೇ ಅಲ್ಲ, ಕಾಂಗ್ರೆಸ್ ಅವರು ಮಾಡಿದ್ದಾರೆ, BJPಯವರು ಮಾಡಿದ್ದಾರೆ, ಜನತಾದಳದ ಆಗಿದ್ದ ಎಲ್ಲ ನಮ್ಮ MLAಗಳು MPಗಳು ಸಹಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅದು ಮನವಿಯನ್ನು ಸಹ ನಾವು ಕೊಟ್ಟಿದ್ದೀವಿ ಮಹಾಸಭಾ ವತಿಯಿಂದ.
ಹ್ಞೂ
ಅದು ನಮ್ಮ ಬೇಡಿಕೆ, ಅದು ಅಲ್ಲೇ ಇದೆ.
ಹ್ಞೂ
ಅದನ್ನು ಆಗಿನ UPA government ಮುತುವರ್ಜಿ ವಹಿಸಿ ಆಗಿನ ಗೃಹ ಸಚಿವರಾಗಿದ್ದಂಥ ಸುಶೀಲ್ ಕುಮಾರ್ ಶಿಂದೆ ಅವರು ಅವರೇ ವಿಶೇಷ ಆಸಕ್ತಿ ವಹಿಸಿ ಇದೊಂದು ವಿಶಿಷ್ಟವಾದ ಧರ್ಮ.
ಹ್ಞೂ
ಯಾಕೆಂದರೆ ಅವರು ಮಹಾರಾಷ್ಟ್ರ ಏನು ಬಸವಣ್ಣವರ ಕರ್ಮಭೂಮಿಗೆ ಹತ್ತಿರವಾದಂಥವ್ರು, ಅವ್ರಿಗೆ ಆ ಬಸವಣ್ಣವ್ರ ಬಗ್ಗೆ ಇದ್ದಂಥ ಪ್ರೀತಿ ಅಭಿಮಾನದಿಂದ ಸ್ವತಃ ಅವರೇ ನಮ್ಮದೊಂದು ಕಾರ್ಯಕ್ರಮ ಇಲ್ಲ ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ ಅದನ್ನು ಮಾಡಿ.
ನಾನು ನಿಮ್ಮನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ ರೇಣುಕಾ ಪ್ರಸನ್ನ ಅವರು. ನಿಮಗೆ ಈಗ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಪ್ರತ್ಯೇಕ ಧರ್ಮ ಅಂತ ಮಾಡೋಕ್ಕೆ ಅವ್ರಿಗೆ ಶಕ್ತಿ ಇದೆಯಾ ಇಲ್ವಾ? ಕೇಂದ್ರವೇ ಮಾಡುವುದಾದರೆ ಇವರು ಜಾತಿ ಗಣತಿ ಮಾಡ್ತೀನಿ ಅಂತ ಆದರೂ ಹೇಳಿ, ಪ್ರತ್ಯೇಕ ಧರ್ಮ ಅಂತ ಆದರೂ ಮಾಡ್ತೀನಿ ಅಂತ ಹೇಳಿ, ಅದಕ್ಕೆ ನೀವುಗಳು ಪ್ಯಾನಿಕ್ ಆಗೋದು ಯಾಕೆ? ನೀವು ಗಾಬರಿ ಆಗೋದು ಯಾಕೆ ಇದಕ್ಕೆ?
ಈಗ ನಿಮಗೆ ಗೊತ್ತಿದೆ, ನಮಗೆಲ್ಲರಿಗೂ ಗೊತ್ತಿದೆ, ಧರ್ಮವನ್ನು ಕೊಡ್ತಕ್ಕಂಥ ಕನ್ಸಿಡರ್ ಮಾಡ್ತಕ್ಕಂಥ ಯಾವ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲ.
ಇಲ್ಲ. ಹ್ಞೂ
ಅದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು, ಅದು ಪಾರ್ಲಿಮೆಂಟಿಗೆ ಬಿಟ್ಟಿದ್ದು.
ಹೌದು. ಹ್ಞೂ
ಅದು 2/3 ಮೆಜಾರಿಟಿನಲ್ಲಿ ಒಂದು ಧರ್ಮ ಅಂತೇಳಿ ಐಡೆಂಟಿಫೈ ಮಾಡಬೇಕು, ಅದಕ್ಕೆ ಗುರುತಿಸ್ಕೋಬೇಕು ಅಂದರೆ 2/3 ಮೆಜಾರಿಟಿನಲ್ಲೇ ಆಗಬೇಕು ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಏನು ಇಲ್ಲಿನ ಸರ್ಕಾರ ಮಾಡಲಿಕ್ಕೆ ಹೊರಟಿದೆ ಸಮೀಕ್ಷೆ, ಗಣತಿ ಅಲ್ಲ, ಅವ್ರು ಹೇಳ್ತಿರೋ ಪ್ರಕಾರ ಸಮೀಕ್ಷೆ.
ಓಕೆ. ಹ್ಞೂ ಹ್ಞೂ
ಆ ಸಮೀಕ್ಷೆನಲ್ಲಿ ಜಾತಿ ಒಂದು ಅಂಶ, ನಮಗೆ ಮೀಸಲಾತಿ ನೀಡ್ತಕ್ಕಂಥದ್ದು ಜಾತಿ ಆಧಾರಿತವಾಗಿಯೇ ಹೊರತು ಧರ್ಮಾಧಾರಿತವಾಗಿ ಅಲ್ಲ.
ಹ್ಞೂ ಹ್ಞೂ
ಆದರೆ ಧರ್ಮದ ಕಾಲಮನ್ನು ಯಾಕೆ ಇಟ್ಟಿದ್ದಾರೆ?
ಹ್ಞೂ
ಇದರ ಅವಶ್ಯಕತೆಯೇ ಇಲ್ಲ. ನೀವು ಧರ್ಮದ ಮೇಲೆ ನೀವು ಮೀಸಲಾತಿ ಕೊಡೋದೇ ಇಲ್ಲ, ಅದರ ಅವಶ್ಯಕತೆ ಇಲ್ಲದ ಮೇಲೆ
ಹ್ಞೂ ಇಲ್ಲ, ಧರ್ಮದ್ದೇನಾದರೂ ಅವ್ರದ್ದು ಆರ್ಥಿಕ ಸನ್ನಿವೇಶ ಹೆಂಗಿದೆ, ಶೈಕ್ಷಣಿಕವಾಗಿ ಆ ಧರ್ಮದವ್ರು ಓದ್ಕೊಂಡಿದ್ದಾರಾ, ಅವ್ರಿಗೆ ಅವ್ರ ಮನೇಲಿ ಕುರಿಗಳು ಎಷ್ಟಿವೆ, ಮೇಕೆ ಎಷ್ಟು ಸಾಕ್ತಾ ಇದ್ದಾರೆ, ಅದೇನಾದರೂ ಇದೆಯಾ ಇದರಲ್ಲಿ ಅಂತ.
ಇಲ್ಲ. ನಿಮ್ಮ ಮೀಸಲಾತಿ ಇಲ್ಲ, ನಿಮಗೆ ಅದನ್ನೇ ನಿಮಗೆ ಇಲ್ಲ. ಧರ್ಮದಲ್ಲಿ ನಿಮ್ಮ ಧರ್ಮ ಆಧಾರಿತ ಮೀಸಲಾತಿ ಇಲ್ಲದೇ ಇರೋದ್ರಿಂದ ಎಲ್ಲ ಧರ್ಮದಲ್ಲೂ ಹಲವಾರು ಜಾತಿಗಳಿದ್ದಾವೆ.
ಸೊ ಧರ್ಮದ ಕಾಲಮ್ ಇಲ್ಲಿ ಬೇಕಾಗಿರಲಿಲ್ಲ ನೀವು ಹೇಳೋದು.
ಅನವಶ್ಯಕ. ಇವರು ಈಗ ಸಂಬಂಧ ಪಡೋದ ವಿಷಯ ಅದು.
ಸಪೋಸ್ ಈಗ ಮುಸ್ಲಿಂ ಮನೆಗೋ ಕ್ರಿಶ್ಚಿಯನ್ ಮನೆಗೋ ಹೋಗ್ಬಿಟ್ರು, ಆ ಗಣತಿಗೆ ಹೋದ್ರು ಏನಂತ ಬರ್ಕೋಬೇಕಾಗಿತ್ತು? ಕ್ರಿಶ್ಚಿಯನ್ ಮನೆ ಮುಂದೆ ಎದುರು
ಕ್ರಿಶ್ಚಿಯನ್ಸಲ್ಲೂ ಸುಮಾರು ಜಾತಿಗಳಿದ್ದಾವೆ ಅವರು. ಈಗಲೇ ನೀವು ಇದೇ ಸರ್ಕಾರ ಈಗಲೇ ಒಂದಷ್ಟು ಹೌದು ಬರೀ ಇಲ್ಲ, ಕ್ರಿಶ್ಚಿಯನ್ಸ್ ಅಂತ ಬರೀಲಿ, ಅವ್ರಿಗೆ ಅವಕಾಶ ಇದೆ, ಧರ್ಮ ಬರೀಲಿ.
ಅವ್ರ ಮನೆ ಮುಂದೆ ಹೋದಾಗ ಏನಂತ ಹೇಳಿ, ನೀನು ಕ್ರಿಶ್ಚಿಯನಪ್ಪ ನಾನು ಬರೋಲ್ಲ ನಿಮ್ಮ ಮನೆಗೆ ಅಂತ ಓಡೋಗ್ಬಿಡ್ಬೇಕಾಗಿತ್ತಾ? ಯಾವ ಕಾಲಮಲ್ಲಿ ಏನಂತ ಯಾವ ಕಾಲಮಲ್ಲಿ ಬರಬೇಕಿತ್ತು?
ನಿಮಗೆ ಕ್ರಿಶ್ಚಿಯನ್ನಲ್ಲೂ ಜಾತಿಗಳು ಕೊಟ್ಟಿದ್ದಾರೆ, ಜೈನರಲ್ಲಿ ಜಾತಿಗಳು ಕೊಟ್ಟಿದ್ದಾರೆ, ಹಿಂದೂ ಆಯಿತು ಹಿಂದೂನು ಕೊಟ್ಟಿದ್ದಾರೆ.
ಅಲ್ಲ ಸ್ವಾಮಿ, ಕ್ರಿಶ್ಚಿಯನ್ ಅಲ್ಲಿ ಆಯಿತು, ಕ್ರಿಶ್ಚಿಯನ್ XYZ ಜಾತಿ ಅಂತ ಅದ್ರಲ್ಲಿ ಇಟ್ಕೊಂಡ್ಬಿಟ್ರು. ಆ ಕ್ರಿಶ್ಚಿಯನ್ ಧರ್ಮದ ವೃಕ್ಷದ ಕೆಳಗಡೆ ಬರೋ ಜಾತಿಗಳು ತಾನೇ ಅವು, ಬರೀಬೇಕಲ್ಲ ಒಂದು ಧರ್ಮ ಅಂತ ಬರೀಲೇಬೇಕಲ್ಲ ಅಲ್ಲಿ.
ಹೇಳಿದ್ನಲ್ಲ, ಇವ್ರಿಗೆ ಕೊಡೋಕೆ ಅದು ಅವಕಾಶ ಇಲ್ಲದ ಮೇಲೆ ಧರ್ಮ ಗುರುತಿಸೋಕೆ ಯಾಕೆ ಹೋದ್ರು? ಆಮೇಲೆ ಮೀಸಲಾತಿ ಕೊಡೋದು ನೀವು ಜಾತಿ ಇರ್ಲಿ ಆಯಿತು,
ಓಕೆ, ವಾಸ ಮಾಡ್ತಾ ನಮ್ಮ ಜೊತೆನೆ ನಮ್ಮ ಪಕ್ಕ ಪಕ್ಕದ ಮೇಲೆ ವಾಸ ಮಾಡ್ತಿದಾರಲ್ಲ ಅವರು.
ಅಲ್ಪಸಂಖ್ಯಾತರ ಆಯೋಗಗಳಿದಾವೆ, ಅವೆಲ್ಲ
ನಮ್ದೇನು ಅಭ್ಯಂತರ ಇಲ್ಲ.
ಹಾಂ ಓಕೆ,
ಏನಕ್ಕೆ ಅವೆಲ್ಲ ಇರೋದು.
ಇಲ್ಲ, ನಮಗೆ ಅಭ್ಯಂತರ ಇಲ್ಲ.
ಫೈನ್. ಹ್ಞೂ
ನೀವು ಮೀಸಲಾತಿ ಕೊಡೋದು ಧರ್ಮದ ಮೇಲೆ ಕೊಡ್ತೀರಾ, ಜಾತಿ ಮೇಲೆ ಕೊಡ್ತೀರಾ?
ಹ್ಞೂ ಇದು ಮೀಸಲಾತಿ ನಿಮ್ಗೆ ಯಾರು ಹೇಳಿದ್ರು? ಈಗ ಗಣತಿ ಸಮೀಕ್ಷೆ ಮಾಡ್ತಿರೋದು ಮೀಸಲಾತಿ ಕೊಡೋಕೆ?
ಹೌದು ಹೌದು, ಇಲ್ಲ ಇಲ್ಲ, ಇದೇ ತಪ್ಪು ಅಭಿಪ್ರಾಯ.
ಆರ್ಥಿಕವಾಗಿ ಶೈಕ್ಷಣಿಕ ಸ್ಥಿತಿಗತಿಗಳ ಅಧ್ಯಯನ
ಇವತ್ತೇನು ಆಯೋಗ ಅಲ್ಲ, ಮೀಸಲಾತಿ ಅಲ್ಲ, ಇದರ ಆಧಾರದ ಮೇಲೆ ಈ ವೇಟೇಜಸ್ ಮೇಲೆ ನಮಗೆ ಮೀಸಲಾತಿ ಎಷ್ಟು ಕೊಡಬೇಕು, ಇವ್ರಿಗೆ ಮೀಸಲಾತಿ ಬ್ಯಾಕ್ವರ್ಡ್ಗೆ ಸೇರ್ತಾರೋ ಸೇರಲ್ವ ಅನ್ನೋ.
ಇದು ಮೀಸಲಾತಿ ಸಮೀಕ್ಷೆನಾ ಇದು? ಸೌಲಭ್ಯ ಬೇರೆ, ಮೀಸಲಾತಿ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು.
ಹೌದು ಹೌದು, ಇಲ್ಲ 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 ಇಲ್ಲ, ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಕಂಪ್ಲೀಟಾಗಿ ಹೇಳ್ತೀನಿ.
ಆಮೇಲೆ ಮೀಸಲಾತಿಯಲ್ಲೂ ಇವರು ಒಳ ಮೀಸಲಾತಿಗಳಲ್ಲಿ ಕೊಡೋಕೆ ಅಷ್ಟೇ ಅವ್ರಿಗೆ ಶಕ್ತಿ ಇರೋದು.
ಆಯೋಗ ಅವು ನಾಗಮೋಹನ್ ದಾಸ್ ಏನು ಮಾಡಿದರು?
ಒಳ ಮೀಸಲಾತಿ.
ಒಳ ಮೀಸಲಾತಿ ಅಲ್ಲ, ಫಸ್ಟ್ ಅವ್ರು ಸಂಖ್ಯೆ ತಗೊಂಡ್ರು, ಯಾರ್ಯಾರು ಎಷ್ಟೆಷ್ಟು ಇದ್ದಾರೆ ಅಂತೇಳಿ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಇವರು ಇಷ್ಟಿಷ್ಟಿದ್ದಾರೆ, ಅವರಿಗೆ ಅವ್ರ ಪರ್ಸೆಂಟೇಜಿಗೆ ತಕ್ಕಂತೆ ಮೀಸಲಾತಿ ಕೊಟ್ಟರು.
ಪಾರ್ವತೀಶ್ ಅವರೇ, ಇದೊಂದು ಟೀಸ್ ಮಾಡಿಬಿಡೋ ಕೆಲಸಗಳ ಇವೆಲ್ಲವೂ ಕೂಡ, ಗಾಬರಿ ಹುಟ್ಟಿಸ್ಬಿಡೋದು. ಅವ್ರಿಗೆ ಶಕ್ತಿ ಇದೆಯೋ ಶಕ್ತಿ ಇಲ್ವೋ, ಅವ್ರ ವ್ಯಾಪ್ತಿಗೆ ಅಧಿಕಾರ ಬರ್ತಿದೆಯೋ ಬರ್ತಿಲ್ವೋ, ಸಮೀಕ್ಷೆ ಮಾಡಿಬಿಡ್ತೀನಿ ನಾನು, ಸಮೀಕ್ಷೆ ಮಾಡಿಬಿಡ್ತೀನಿ ಅನ್ನೋ ಮೂಲಕವಾಗಿ ಒಂದು ಪ್ಯಾನಿಕ್ ಕ್ರಿಯೇಟ್ ಮಾಡಿಬಿಟ್ರ ನೋಡಿ. ಧರ್ಮದ ಕಾಲಮ್ ಯಾಕಿಲ್ಲ ಇಲ್ಲಿ, ಧರ್ಮದ ಕಾಲಮ್ ಅಥವಾ ಯಾಕೆ ಇಟ್ಟಿದ್ದಾರೆ ಇಲ್ಲಿ, ಇವ್ರು ಏನು ಮೀಸಲಾತಿ ಕೊಡೋಕೆ ಬರದೇ ಇದ್ಮೇಲೆ ಆ ಕಾಲಮ್ಗಳು ಯಾಕೆ ಬರೆದ್ರು ಅಂತ.
ಈಗ ನಡೀತಾ ಇರುವಂಥ ಸಮೀಕ್ಷೆ ಏನಿದೆ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ, ಇದು ಭಾಳ ಹಿಂದೆನೇ ಆಗಬೇಕಾಗಿತ್ತು.
ಓಕೆ.
ಒಂದು ನಮ್ಮ ಥರದ ಒಂದು ಸಂಕೀರ್ಣ ಸಮಾಜದಲ್ಲಿ, ಅಂದರೆ ಒಂದು ಜಾತಿ ವಿಭಜಿತ ಸಮಾಜ ಇದು, ವರ್ಗ ವಿಭಜಿತ ಸಮಾಜ, ಏನು ಎಲ್ಲವೂ ಏಕಶಿಲಾ ರೂಪದಲ್ಲಿಲ್ಲ. ಹಾಗಾಗಿ ಪ್ರತಿ ಸಮುದಾಯದ ಪ್ರತಿ ಪ್ರಾಂತ್ಯದ ಜನಜೀವನ ಯಾವ ಮಟ್ಟದಲ್ಲಿದೆ, ಅವ್ರಿಗೇನು ಅವರ ಸ್ಥಿತಿಗತಿಗಳಾಗಿದೆ, ಸವಲತ್ತುಗಳೇನು ಸಿಗ್ತಾ ಇದೆ ತಿಳ್ಕೊಳ್ಳೋದಕ್ಕೆ ಒಂದು ಸಮೀಕ್ಷೆ ಬೇಕು. ಅದರಲ್ಲಿ ಧರ್ಮದ ಕಾಲಮ್ ಅನ್ನೋದು ಅದು ಬಹಳ ದೊಡ್ಡ ಏನು ವಿವಾದ ಮಾಡುವಂಥ ವಿಚಾರ ಏನಲ್ಲ. ಸಹಜವಾಗಿ ನಮ್ಮ ಸಮಾಜದಲ್ಲಿ ಬ್ರಾಹ್ಮಣ ಸಮುದಾಯದವರು, ಸನಾತನ ಧರ್ಮೀಯರು, ಬ್ರಾಹ್ಮಣ ಧರ್ಮೀಯರಿದ್ದಾರೆ, lingayat ಧರ್ಮೀಯರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಮುಸಲ್ಮಾನರಿದ್ದಾರೆ, ಇನ್ನಿತರ ಬೇರೆ ಬೇರೆ ಅಲ್ಪಸಂಖ್ಯಾತ ಸಮುದಾಯಗಳು ಬೇಕಾದಷ್ಟು ಜನ ಇದ್ದಾರೆ. ಆ ಕಾಲಮ್ ಇಡೋದ್ರಿಂದ ಇದು ಸಮಸ್ಯೆ ಏನಿಲ್ಲ ಇದು. ಬಟ್ ಏನಂದರೆ, ಒಂದು ನಿಖರವಾದ ವೈಜ್ಞಾನಿಕ ರೀತಿಯಲ್ಲಿ ಅಧ್ಯಯನ ಮಾಡಿರೋ ನಿಖರವಾದ ಅಂಕಿಅಂಶ ಇರೋದು ಎಲ್ಲ ಆಧುನಿಕ ಸಮಾಜಗಳ ಲಕ್ಷಣ ಅದು. ನಮ್ಮ ಪಾರ್ಲಿಮೆಂಟರಿ ಡೆಮಾಕ್ರಸಿ ಒಳಗಡೆ ನೀವು ಯಾವುದೇ ಸವಲತ್ತು ಇರೋದು ಸಂಪನ್ಮೂಲ.